ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆಯನ್ನ ಖಂಡಿಸಿ ಕಂಪ್ಲಿ ಪಟ್ಟಣದ ಶ್ರೀ ಉದ್ಭವ ಮಹಾಗಣಪತಿ ದೇವಸ್ಥಾನದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಕಾಲ್ನಡಿಗೆ ಮುಖಾಂತರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸರ್ವ ಸಂಘ ಸಂಘಟನೆಗಳು ಸದರಿ ಹೋರಾಟದಲ್ಲಿ ಭಾಗವಹಿಸಿ ಮೃತ ನೇಹಾಳಿಗೆ ನ್ಯಾಯ ದೊರಕಿಸಿಕೊಡಲು ಮನವಿಯನ್ನ ಮಾಡಲಾಗಿದೆ. ಹೌದು, ಇದೇ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ಹೋರಾಟವನ್ನು ನಡೆಸಲು ವೀರಶೈವ ಸಂಘದ ಅಧ್ಯಕ್ಷ ಪಿ ಮೂಕಯ್ಯಸ್ವಾಮಿ, ಮುಖಂಡರಾದ ಕೆಎಂ ಹೇಮಯ್ಯಸ್ವಾಮಿ, ಅರವಿ ಬಸವನಗೌಡ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ ಸುದ್ದಿಗಾರರೊಂದಿಗೆ ವಿಷಯವನ್ನು ತಿಳಿಸಿದರು. ಫಯಾಜ್ ಎಂಬ ಯುವಕ ಚಾಕುವಿನಿಂದ ಹಿರಿದು ಬರ್ಬರವಾಗಿ ಯುವತಿಯನ್ನ ಹತ್ಯೆಗೈದಿದ್ದಾನೆ. ಇಂತಹ ಘಟನೆಗಳಿಂದಾಗಿ ಮಹಿಳೆಯರು ಭಯದ ವಾತಾವರಣದಲ್ಲಿ ಜೀವನವನ್ನು ಸಾಗಿಸುವಂತಹ ಪರಿಸ್ಥಿತಿಗಳು ಉಲ್ಬಣವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಿ ನೇಹಾಳ ಸಾವಿಗೆ ನ್ಯಾಯ ಒದಗಿಸುವ ಜೊತೆಗೆ ಈ ತರಹದ ಕೃತ್ಯಗಳು ಮರುಕಳಿಸದಂತೆ ಕ್ರಮವಹಿಸಲು ಆಗ್ರಹಿಸಿ ಪ್ರತಿಭಟನೆಯಲ್ಲಿ ಸಮುದಾಯದ ಜನರು ಆಗಮಿಸಿ ಹೋರಾಟದಲ್ಲಿ ಭಾಗವಹಿಸುವ ಮೂಲಕ ಪ್ರತಿಭಟನೆ ಯಶಸ್ವಿಗೆ ಕೈ ಜೋಡಿಸಬೇಕು ಅಂತ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಮುಖಂಡರಾದ Vali Kotrappa, H Nagaraju, S M Nagaraj, Vidyadhar, Patrayyaswamy, S Sajjad, Veerabhadrappa, Santosh Kotrappa Sogi, S T Basavaraj, Jadayyaswamy, T H M Rajkumar, Nandikolu Shivaprasad Swamy, D H M Ravikumar, G M Suresh Swamy, Mrutyunjaya Swamy, Sachidanand Hiremath, Vagish Panditaradhya ಸೇರಿದಂತೆ ಇತರರು ಹಾಜರಿದ್ದರು. Sachidananda Hiremath, N K S T V four, Kampli.
Hiremath ಇವರ ಬರ್ಬರ ಹತ್ಯೆಯನ್ನು ಖಂಡಿಸಿ ತಾಲೂಕಾ ವೀರಶೈವ ಸಮಾಜದ ವತಿಯಿಂದ ಈ ಪ್ರತಿಭಟನೆಯ ಈ ಘಟನೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮೂಲಕ ರಾಜ್ಯ ಸರ್ಕಾರಕ್ಕೆ, ತಾಲೂಕು ಆಡಳಿತ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಕೊಡಲು ತೀರ್ಮಾನಿಸಲಾಗಿದೆ. ಪ್ರತಿಭಟನಾ ಮೆರವಣಿಗೆಯು ಉದ್ಭವ ಗಣಪತಿ ದೇವಸ್ಥಾನದಿಂದ ಹೊರಟು ಅಂಬೇಡ್ಕರ್ ಸರ್ಕಲ್ವರೆಗೂ ಜಾಥಾ ಹೋಗಿ ಅಲ್ಲಿ ತಾಲೂಕು ಆಡಳಿತಕ್ಕೆ ಮನವಿ ಪತ್ರ ಕೊಡುತ್ತಾ ಸರ್ಕಾರ ಇದರ ಕಠಿಣ ಕ್ರಮವನ್ನು ತಗೋಬೇಕು ಮತ್ತು ಅಪರಾಧಿ ಯಾವುದೇ ಹಂತದಲ್ಲಿ ಪಲಾಯನ ಮಾಡಲಿಕ್ಕೆ, ತಪ್ಪಿಸಿಕೊಳ್ಳಲಿಕ್ಕೆ ಅವಕಾಶ ಕೊಡಬಾರ್ದು. ನ್ಯಾಯಾಲಯಕ್ಕೆ ಸಂಪೂರ್ಣ ಮರಣದಂಡನೆಗೆ ಏನು ಕಾನೂನುಗಳು ಅವಕ್ಕೆಲ್ಲವನ್ನೂ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇದನ್ನು ಮಾಡಬೇಕು ಅಂತೇಳಿ ತಾಲೂಕಾ ವೀರಶೈವ ಸಂಘದ ವತಿಯಿಂದ ನಾವು ಮನವಿ ಪತ್ರವನ್ನು ಕೊಡ್ತಿದ್ದೀವಿ. ಈ ಈ ಹಿನ್ನೆಲೆಯಲ್ಲಿ ಇದು ಯಾವುದೇ ವಿದ್ಯಾರ್ಥಿಗೂ ಈ ಗತಿ ಬರಬಾರದು ಅನ್ನೋ ಹಿನ್ನೆಲೆಯಲ್ಲಿ ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಸಹಕಾರ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಮನವಿ ಮಾಡ್ಕೊಂಡು.
ವೀರಶೈವ ಸಂಘದ ವತಿಯಿಂದ ಎಲ್ಲ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಮೊನ್ನೆ ದಿನ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ ಅವರ ಕೊಲೆಯ ಖಂಡನೆ ಮಾಡಲಿಕ್ಕೋಸ್ಕರವಾಗಿ ತಹಸೀಲ್ದಾರ್ ಅವರಿಗೆ ಎಲ್ಲ ಸಮಾಜದ ವತಿಯವರಿಂದ ಒಂದು ಮನವಿಯನ್ನು ಸಲ್ಲಿಸಿ, ಆ ಖಂಡನೆ ಆ ಘಟನೆಯನ್ನು ಖಂಡಿಸಿ ಅವರಿಗೆ ಮರಣೋತ್ತರ ಮರಣದಂಡನೆ ವಿಧಿಸತಕ್ಕಂಥ ಒಂದು ಒತ್ತಾಯ ಮಾಡೋ ಸಲುವಾಗಿ ನಮ್ಮ ಸಮಾಜದವರಲ್ಲದೆ ಬೇರೆ ಎಲ್ಲಾ ಸಮಾಜದವರು ಸೇರಿ ಒತ್ತಾಯ ಮಾಡೋದಕ್ಕೋಸ್ಕರವಾಗಿ ಉದ್ಭವ ಗಣಪತಿ ವತಿಯಿಂದ ನಾವು ದೇವಸ್ಥಾನ ಉದ್ಭವ ಗಣಪತಿ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಎಲ್ಲರೂ ಅದರಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಅದನ್ನ ಖಂಡನೆ ಮಾಡಲಿಕ್ಕೋಸ್ಕರವಾಗಿ ಸಭೆ ಸೇರಿ ಇವತ್ತು ಪೂರ್ವಭಾವಿ ಸಭೆ ಸೇರಿದ್ದೇವೆ.
ಘಟನೆಯನ್ನು ಘಟನೆಯನ್ನು ಖಂಡಿಸಿ
ಸೋಮವಾರ ದಿವಸ ಬೆಳಗ್ಗೆ ಒಂಬತ್ತುವರೆಗೆ ಉದ್ಭವ ಗಣಪತಿ ಹತ್ರ ಎಲ್ಲಾ ಸಮಾಜದವರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಾಲೂಕು ವೀರಶೈವ ಸಂಘದ ವತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇನೆ. ಬರೇ ಕಂಪ್ಲಿ ಸ್ಥಳೀಯರಲ್ಲದೆ ಎಲ್ಲ ಎಲ್ಲ ಗ್ರಾಮೀಣ ಭಾಗದ ತಾಲೂಕಿನ ಜನರೆಲ್ಲರೂ ಸಹ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಶುರು ಮಾಡಿ ಈ ಶುರು ಮಾಡಿ.
ಬಳ್ಳಾರಿ ಜಿಲ್ಲಾ ಕಂಪ್ಲಿ ತಾಲೂಕು ವತಿಯಿಂದ ವೀರಶೈವ ಸಮಾಜದ ಎಲ್ಲ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಇತರೆ ಸಮಾಜದ ಹಿತೈಷಿಗಳು, ಹಿಂದೂಗಳು ಮತ್ತು ಇತರೆ ಜನರ ಅಭಿಪ್ರಾಯದ ಮೇರೆಗೆ ಈ ಮೊನ್ನೆ ನಡೆದಂತ ಘಟನೆ ಸಹನಾ ಹಿರೇಮಠ
ನೇಹ ನೇಹ ನೇಹ
ಹಿರೇಮಠ ಅವರ ವಿದ್ಯಾರ್ಥಿನಿ ಕಗ್ಗೊಲೆಯಾಗಿದೆ. ಅದು ಎಂತ ಅಂದ್ರೆ ಕಾಲೇಜುಗಳಲ್ಲಿ ಕಾಲೇಜುಗಳು ಅಂತಕ್ಕಂಥದ್ದು ಪವಿತ್ರವಾದಂಥ ಸ್ಥಳ ಅಂತ ಗುರುತಿಸ್ಕೊಂಡ್ರು ಕೂಡ ಅಂತ ಒಂದು ಇದರಲ್ಲಿ ಪಬ್ಲಿಕ್ ಆಗಿ ಆಡಾಗಲೇ ಖಂಡನೆ ಮಾಡಿರ್ತಕ್ಕಂಥ, ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಸರಿಯಾದಂಥ ಕ್ರಮ ತಗೊಂಡು ಸರಿಯಾದಂಥ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ವಿದ್ಯಾರ್ಥಿನಿಯರು ಕಾಲೇಜಿಗೆ ಹೋಗದೆ ಬಹಳ ರೀತಿಯಿಂದ ಯೋಚನೆ ಮಾಡಿ ಈಗ ಆಗಲೇ ನಂಗೆ ಬರ್ದಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ ಹಾಸ್ಟೆಲ್ಗಳಲ್ಲಿ ಕೂಡ ಖಾಲಿ ಮಾಡ್ಕೊಂಡು ಹೋಗಿಬಿಟ್ಟಿದ್ದಾರಂತೆ ಹುಡುಗಿಯರು. ಈ ಒಂದು ಸ ವಿದ್ಯಾರ್ಥಿಗಳು ಮುಂದೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡದಂಗೆ, ಅವ್ರ ಜೀವನ ಮಾಡದಂಗೆ ಈ ತರ ಅನೇಕ ಘಟನೆಗಳು ನಡೀತಾ ಇದ್ದಾವೆ. ಹಿಂದೆ ಇತ್ತೀಚೆಗೆ ಹೆಚ್ಚಿನ ಘಟನೆಗಳು ಬೇರೆ ಬೇರೆ ಕೋಮುಗಳಿಂದ ನಡೆದ್ರು ಕೂಡ ನಡೀತಾ ಇದ್ದಾವೆ. ಇದು ನಮ್ಮ ಸಮಾಜಕ್ಕಾಗಲಿ ಬೇರೆ ಬೇರೆ ಹಿಂದೂ ಸಮಾಜಕ್ಕಾಗಲಿ ಕೊಡ್ತಕ್ಕಂಥ ಕಿರುಕುಳ ಬಹಳ ಹೆಚ್ಚಾಗ್ತಿದೆ. ಇದ್ರ ಬಗ್ಗೆ ಎಲ್ಲರೂ ಯೋಚನೆ ಮಾಡಿ ಅದನ್ನ ಖಂಡನೆ ಮಾಡಿ ಅದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕಂತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಕರ್ತವ್ಯ ಅಂತಂದ್ರೆ ಈಗ ಇರ್ತಕ್ಕಂಥ ಅನೇಕ ಮೊನ್ನೆ ಯಾವುದೋ ಒಂದು ಇದರಲ್ಲಿ ಹೋಗ್ತಾ ಇದ್ರೆ ಕಾರ್ ನಿಂದಿರಿಸಿ ನೀನು ಶ್ರೀರಾಮ್ ಅನ್ಬೇಡ, ಶ್ರೀರಾಮ್ ಅನ್ಬೇಡ, ಅಲ್ಲಾ ಅಕ್ಬರ್ ಅನ್ನು, ಅಲ್ಲಾ ಅಕ್ಬರ್ ಅನ್ನು ಅಂತಕ್ಕಂಥ ಸಂದೇಶ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಮೊನ್ನೆ ಇರ್ತಕ್ಕಂಥ ಎಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜೈ ಅಂತಂದ್ರು. ಈ ಒಂದು ಪ್ರವೃತ್ತಿಯಲ್ಲಿ ಬಂದ್ರೆ ನಾವು ಏನ್ ಮಾಡಬೇಕು? ಹಿಂದೂ ದೇಶದಲ್ಲಿ, ಅದು ಹಿಂದೂ ಕರ್ನಾಟಕದಲ್ಲಿ ಇಂಥ ಪ್ರಕೃತಿ ನಡೆದ್ರೆ ಅದಕ್ಕೆ ರಾಜಕೀಯ ಯಾರೇ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆಡಿಎಸ್ ಇರಲಿ, ಬೇರೆ ಯಾವುದೇ ಪಕ್ಷ ಇರಲಿ, ತಪ್ಪು ತಪ್ಪೇ ಅಂತಕ್ಕಂಥ ಒಪ್ಪಿಗೆ ಬೇಕು. ತಪ್ಪು ಸಮರ್ಥನೆ ಮಾಡ್ತಕ್ಕಂಥ ಮಂತ್ರಿಗಳು ಕೂಡ ಇದ್ದಾರೆ, ಶಾಸಕರು ಇದ್ದಾರೆ. ಇದನ್ನ ಅವಲೋಕನ ಮಾಡಬೇಕು ಅವರು. ತಮಗೆ ಆದ್ರೆ ಇದು ತಮ್ಮ ಮಕ್ಕಳಿಗೆ ಆದ್ರೆ ಇದನ್ನ ಸಹಿಸ್ಕೊಳ್ತಾರ? ಅವರು ತಮ್ಮ ಮಕ್ಕಳು, ಬೇರೆ ಮಕ್ಕಳು ಕೂಡ ನಮ್ಮ ಮಕ್ಕಳು ಅಂತಕ್ಕಂಥ ಅಭಿಪ್ರಾಯದ ಮೇಲೆ ಈ ಒಂದು ಮನವಿಯನ್ನು ನಾವು ಸೋಮವಾರ ದಿವಸ ಇಪ್ಪತ್ತೆರಡನೇ ತಾರೀಕು ಉದ್ಭವ ಗಣಪ, ಕಂಪ್ಲಿ ಉದ್ಭವ ಗಣಪದಿಂದ ಬೆಳಗ್ಗೆ ಒಂಬತ್ತುವರೆಗೆ ಪ್ರಾರಂಭ ಮಾಡಿ ಈಗ ಇರ್ತಕ್ಕಂಥ ಅಂಬೇಡ್ಕರ್ ಸರ್ಕಲ್ಗೆ ತಹಸೀಲ್ದಾರ್ಗೆ ಮನವಿ ಕೊಡ್ಬೇಕಂತ ಮಾಡಿದ್ವಿ. ಸೊ ತಹಸೀಲ್ದಾರ್ ಅವ್ರಿಗೆ ಕೂಡ ಮನವಿ ಮಾಡ್ಕೊಂಡಿದ್ವಿ, ಅವರು ಕೂಡ ಒಪ್ಪಿದ್ದಾರೆ. ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೂ ಮತ್ತು ಜಿಲ್ಲಾ ಚುನಾವಣೆ ಅಧಿಕಾರಿಗಳಿಗೂ ಕೂಡ ನಾವು ಮನವಿ ಕೊಡ್ತಿದ್ದೇವೆ. ಇದನ್ನು ಆದಷ್ಟು ಖಂಡನೆ ಮಾಡಿ ವಿದ್ಯಾರ್ಥಿನಿಯರಿಗೆ ಸರಿಯಾದಂತ ಭರವಸೆ ಕೊಡಬೇಕು. ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾದದ್ದು ಅನಿವಾರ್ಯವಾಗ್ತದೆ ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ ಸರ್ಕಾರಕ್ಕೆ ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.